ಜೈ ಭೀಮ್. ಬಂಧುಗಳೇ, ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಸರ್ಕಾರಗಳು ಬಂದರೂ ಸಹ, ಅದು ಬಿಜೆಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ದಲಿತರ ಮೇಲೆ ನಿರಂತರವಾಗಿ ದೌರ್ಜನ್ಯ, ದಬ್ಬಾಳಿಕೆ, ಅತ್ಯಾಚಾರ, ದಲಿತರ ಭೂ ಕಬಳಿಕೆಗಳು ಈ ರೀತಿ ನಡೀತಾ ಇದ್ರು ಸಹ ಯಾವುದೇ ಸರ್ಕಾರಗಳು ದಲಿತರ ರಕ್ಷಣೆಗೆ ಬರೋದಿಲ್ಲ. ನೋಡಿ, ಇವತ್ತಿನ ದಿನ ಮೂವತ್ತು ಜಿಲ್ಲೆಗಳಲ್ಲಿ, ಇವತ್ತು ಕರ್ನಾಟಕ ಮೂವತ್ತು ಜಿಲ್ಲೆಗಳಲ್ಲಿ ಕೋಲಾರ ಜಿಲ್ಲೆ ಮೀಸಲು ಕ್ಷೇತ್ರ. ಇಲ್ಲಿ ಸಂಸದರು ಸಹ ಮೀಸಲು ಕ್ಷೇತ್ರ ಹಾಗೂ ಮೂರು ವಿಧಾನಸಭಾ ಕ್ಷೇತ್ರಗಳು ಸಹ ಮೀಸಲು ಕ್ಷೇತ್ರ ಆಗಿದ್ರು ಸಹ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ದಲಿತರ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ ಇವೆಲ್ಲ ನಡೀತಾ ಇದ್ರು ಸಹ ನಮ್ಮ ರಾಜ್ಯದಲ್ಲಿ, ರಾಜ್ಯಾಂಗದಲ್ಲಿ, ಕಾನೂನಲ್ಲಿ ಪ್ರತಿ ಮೂರು ತಿಂಗಳಿಗೊಮ್ಮೆ ದಲಿತರ ಕುಂದುಕೊರತೆಗಳ ಸಭೆ ನಡೆಸಬೇಕಂತ ಕಾನೂನಿದ್ರೂ ಸಹ ಇವತ್ತು ವರ್ಷಾನುಗಟ್ಲೆ ಆದ್ರೂ ಸಹ ಕೋಲಾರ ಜಿಲ್ಲೆಯಲ್ಲಿ ಯಾವುದೇ ತಾಲೂಕಲ್ಲೂ ಸಹ ಇವತ್ತು ದಲಿತರ ಕುಂದುಕೊರತೆಗಳ ಸಭೆಯನ್ನು ನಡೆಸ್ತಾ ಇಲ್ಲ. ದಲಿತರ ಕುಂದುಕೊರತೆಗಳ ಸಭೆ ಯಾವ ರೀತಿ ನಡೆಸಬೇಕು? ಎಲ್ಲಾ ತಾಲೂಕುಗಳಲ್ಲೂ, ಇವತ್ತು ಕೋಲಾರ ಜಿಲ್ಲೆಗೆ ಒಳಪಡ್ತಕ್ಕಂತ ಎಲ್ಲಾ ತಾಲೂಕುಗಳಲ್ಲೂ ಸಹ ಆ ತಾಲೂಕು ಆಡಳಿತ ಸ್ಥಳೀಯ ಶಾಸಕರನ್ನ ಒಳಗೊಂಡಂತೆ ಸ್ಥಳೀಯ ಶಾಸಕರ ಒಂದು ಅಧ್ಯಕ್ಷತೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ತಹಸೀಲ್ದಾರ್ ಅವರ ಅನುಪಸ್ಥಿತಿಯಲ್ಲಿ ದಲಿತರ ದಲಿತ ನಾಯಕರುಗಳು ಯಾರಿದ್ದಾರೆ ಅವ್ರನ್ನೆಲ್ಲ ಕರೆದು ದಲಿತರ ಕುಂದುಕೊರತೆಗಳ ಸಭೆಯನ್ನು ನಡೆಸಬೇಕು. ಇದು ಕೋಲಾರ ಜಿಲ್ಲೆ ಮೀಸಲು ಕ್ಷೇತ್ರ ಆದ್ರೂ ಸಹ ಇವತ್ತು ವರ್ಷಾನುಗಟ್ಲೆ ಆದ್ರೂ ದಲಿತರ ಕುಂದುಕೊರತೆಗಳ ಸಭೆಗಳನ್ನು ನಡೆಸ್ತಾ ಇಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳು ತುಂಬಾ ಉತ್ತಮರಿದ್ದಾರೆ, ಒಳ್ಳೆಯವರಿದ್ದಾರೆ. ಅವ್ರ ಗಮನಕ್ಕೆ ಇದು ಬಂದಿದೆಯೋ ಇಲ್ವೋ, ಯಾವುದೇ ತಾಲೂಕುಗಳಲ್ಲೂ ನೀವು ಪರಿಶೀಲನೆ ಮಾಡಿ ನೋಡಿ. ಮಾನ್ಯ ರವಿ ಸಾಹೇಬ್ರೆ, ಪರಿಶೀಲನೆ ಮಾಡಿ ಖುದ್ದಾಗಿ ನೀವು. ಯಾವುದೇ ತಾಲೂಕು ಆಡಳಿತ ದಲಿತರ ಕುಂದುಕೊರತೆಗಳ ಸಭೆಯನ್ನು ನಡೆಸಿಲ್ಲ. ಈ ಕೂಡಲೇ ನೀವು ಸಂಬಂಧಪಟ್ಟ ತಹಸೀಲ್ದಾರು, ಸಂಬಂಧಪಟ್ಟ ಸಮಾಜ ಕಲ್ಯಾಣ ಇಲಾಖೆಗಳಿಗೆ ನೀವು ತಿಳಿಸಿ ಈ ಕೂಡಲೇ ದಲಿತರ ಕುಂದುಕೊರತೆಗಳ ಸಭೆಗಳನ್ನ ನೀವು ನಡೆಸಿದ್ರೆ ಮಾತ್ರ ದಲಿತರ ಮೇಲೆ ನಡೀತಾ ಇರ್ತಕ್ಕಂಥ ನಿರಂತರ ದೌರ್ಜನ್ಯ, ದಬ್ಬಾಳಿಕೆ, ಅತ್ಯಾಚಾರ ಇತ್ಯಾದಿ ಇತ್ಯಾದಿಗಳೆಲ್ಲ ನೀವು ಮರೆ ಮಾಚಬೇಕಂದ್ರೆ ದಲಿತರ ಕುಂದುಕೊರತೆಗಳನ್ನ ಸಭೆಗಳನ್ನ ನಡೆಸಲೇಬೇಕಾಗುತ್ತೆ. ನೀವೇನಾದ್ರೂ ಕನಿಷ್ಠ ಪಕ್ಷ ಎಲ್ಲಾ ತಾ ಎಲ್ಲಾ ತಾಲೂಕು ಆಡಳಿತಗಳನ್ನ ನೀವು ಸಭೆ ಕರೆದು ಈ ಕೂಡಲೇ ದಲಿತರ ಕುಂದುಕೊರತೆಗಳ ಸಭೆಗಳನ್ನ ನೀವೇನಾದ್ರೂ ಕರೀದೆ ಹೋದ್ರೆ ದಲಿತರ ಮೇಲೆ ಇನ್ನು ದಬ್ಬಾಳಿಕೆ, ದೌರ್ಜನ್ಯಗಳು ಹೆಚ್ಚಾಗ್ತಾ ಇರುತ್ತೆ. ಕೋಲಾರ ಜಿಲ್ಲೆಗೆ ಕೆಟ್ಟ ಹೆಸರು ಬರುತ್ತೆ. ದಯವಿಟ್ಟು ತಾವು ಉತ್ತಮರಿದ್ದೀರಾ, ಈ ಕೂಡಲೇ ದಲಿತರ ಕುಂದುಕೊರತೆಗಳ ಸಭೆಗಳನ್ನ ನಡೆಸಲಿಕ್ಕೆ ಆದೇಶ ಮಾಡಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ದಲಿತ ಸಮಾಜ ಸೇನೆಯು ಉಗ್ರ ಪ್ರತಿಭಟನೆ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗ ನಾವು ಹಮ್ಮಿಕೊಂತೀವಿ ಅಂತ ಹೇಳಲಿಕ್ಕೆ ನಾವು ಬಯಸ್ತಾ ಇದ್ದೀವಿ. ಜೈ ಭೀಮ್.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.